ನಿನ್ನೆ ರಾಷ್ಟ್ರೀಯ ನಾಯಕರಾದಂಥ ಸನ್ಮಾನ್ಯ ಅಮಿತ್ ಶಾ ಅವರು ನಿನ್ನೆ ಕರ್ನಾಟಕಕ್ಕೆ ಬಂದು ಜೊತೆಲಿ ಎಲ್ಲ ವಿಚಾರಗಳನ್ನು ಸುದೀರ್ಘವಾಗಿ ಮಾತಾಡಿಕೊಂಡು ಅವರು ತೆರಳಿದ್ದಾರೆ. ವಿಶೇಷವಾಗಿ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೆ ನಾನು, ಏನು ನಾಯಕತ್ವ ಬದಲಾವಣೆ ಆಗುತ್ತೆ, ಸಿ ಎಂ ಬದಲಾವಣೆ ಆಗುತ್ತೆ ಅಂತೇಳಿ ಅನೇಕ ಸುದ್ದಿಗಳಲ್ಲಿ ನಾವು ಕೇಳ್ತಾ ಇದ್ದೆ. ಈ ನಾಯಕತ್ವ ಬದಲಾವಣೆ ಬಗ್ಗೆ, ಸಿ ಎಂ ಬದಲಾವಣೆ ಬಗ್ಗೆ ಅದು ಪ್ರಶ್ನೆಯೇ ಉದ್ಭವ ಆಗಲ್ಲ. ಯಾಕಂದರೆ ನಮ್ಮ ಮುಖ್ಯಮಂತ್ರಿಗಳು ಅತ್ಯುತ್ತಮವಾದಂಥ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾಯಿದ್ದಾರೆ, ಒಳ್ಳೆ ಆಡಳಿತವನ್ನು ಕೂಡ ಕೊಡ್ತಾ ಇದ್ದಾರೆ. ಅವರು ಸಿ ಎಂ ಆದ ನಂತರ ಜನಪರವಾದಂಥ ಅನೇಕ ಕಾರ್ಯಕ್ರಮಗಳು ಕೊಡ್ತಾ ಇರೋ ಕಾರಣ ನಾವು ಸನ್ಮಾನ್ಯ ಬೊಮ್ಮಾಯಿಯವ್ರ ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೂಡ ಅವ್ರ ನೇತೃತ್ವದಲ್ಲೇ ಚುನಾವಣೆ ಮಾಡಬೇಕಂದೇಳಿ ಮುಂದುವರಿಸ್ಬೇಕು, ಅವ್ರ ಚುನಾ ಅವ್ರ ನೇತೃತ್ವದಲ್ಲೇ ಚುನಾವಣೆ ಮಾಡಬೇಕಂದೇಳಿ ನಾವು ಹೊರಟಿದ್ವಿ. ಹಂಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ನೂರ ಐವತ್ತು ಸ್ಥಾನಗಳು ಗೆಲ್ಲಬೇಕಾದ್ರೆ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಬೊಮ್ಮಾಯಿನವರು ಒಳ್ಳೆ ಅತ್ಯುತ್ತಮವಾದಂಥ ಬಜೆಟನ್ನು ಕೊಡೋದ್ರ ಮೂಲಕ ಎಲ್ಲ ವರ್ಗದ ಜನರಿಗೆ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿ ವಿಚಾರದಲ್ಲಿ ಒಂದು ಒಳ್ಳೆ ಬಜೆಟನ್ನು ಕೂಡ ಕೊಡೋಂಥ ಕೆಲಸ ಕೂಡ ಮಾಡಿದ್ದಾರೆ. ಅದಕ್ಕೋಸ್ಕರವಾಗಿ ನಾನು ನಿನ್ನೆ ಮೊನ್ನೆ ಏನು ಮಾಧ್ಯಮಗಳಲ್ಲಿ ನೋಡೋಂಥ ಟೈಮಲ್ಲಿ ಏನೋ ಈ ರೀತಿ ಸಿ ಎಮ್ಮು ಬದಲಾವಣೆ ಆಗ್ತಾರ, ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ತಾರ ಅನ್ನೋಂಥ ವಿಷಯಗಳೇನು ಕೇಳ್ತಾ ಇದ್ದಾರೋ ಆ ಪರಿಸ್ಥಿತಿ ಉದ್ಭವ ಆಗಲ್ಲ ಅನ್ನೋಂಥದ್ದು ಹೇಳೋದ್ರ ಜೊತೆಲಿ Congress ಭಾಳಷ್ಟು ನಿಪುಣರಾಗ್ಬಿಟ್ಟಿದ್ದಾರೆ. ಯಾಕಂದರೆ ದೇಶದಲ್ಲಿ ಇವತ್ತು Congress ಪಕ್ಷ ಅನ್ನೋಂಥದ್ದು ದಿವಾಳಿ ಎತ್ತಿ ಹೋಗಿದೆ. ಇವತ್ತು ದಿವಾಳಿ ಎತ್ತೋದಂಥ Congress ಪಕ್ಷದ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಇವತ್ತು ಯಾವ ರೀತಿಯಲ್ಲೂ ಕೂಡ ಲೆಕ್ಕಕ್ಕಿಲ್ಲಾರ್ದಂಥ ಪರಿಸ್ಥಿತಿಗೆ ಬಂದಿದೆ. ರಾಜಕೀಯವಾಗಿ ದಿವಾಳಿ ಎದ್ದೋಗಿದೆ, ನೈತಿಕವಾಗಿ ದಿವಾಳಿ ಎದ್ದೋಗಿದೆ, ಜೊತೆಯಲ್ಲಿ ಭೌತಿಕವಾಗಿ ಕೂಡ ದಿವಾಳಿ ಎದ್ದೋಗಿದೆ. ಯಾಕಂದರೆ ದೇಶದಲ್ಲಿ ಅನೇಕ ವರ್ಷಗಳ ಕಾಲ ಸುದೀರ್ಘವಾಗಿ Congress ಪಕ್ಷ ಆಡಳಿತ ಮಾಡಿದರೂ ಕೂಡ ಇವತ್ತು ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂಡ ಕೂಡಲಾರ್ದಂಥ ಪರಿಸ್ಥಿತಿಗೆ ಇವತ್ತು Congress ಪಕ್ಷ ಬಂದಿದೆ ಅಂದಾಗ ಇಡೀ ದೇಶದಲ್ಲಿ ಯಾವ ರೀತಿಯಲ್ಲಿ ದಿವಾಳಿ ಆಗಿದೆ ಅನ್ನೋಂಥದ್ದು ವಿಚಾರವನ್ನು ಕೂಡ ನೋಡ್ಕೋಬೇಕಾಗಿದೆ. ಇತ್ತೀಚೆಗೆ ನಾನು ನೋಡ್ತಾ ಇದ್ದೆ, ನಮ್ಮ ನಾಯಕರಾದಂಥ ನಮ್ಮ ಮಂತ್ರಿಗಳಾದಂಥ ಸನ್ಮಾನ್ಯ ಅಶ್ವತ್ಥ ನಾರಾಯಣವ್ರ ಬಗ್ಗೆ ಏನೋ ಪರ್ಸೆಂಟೇಜ್ ಬಗ್ಗೆ ಈ ರೀತಿ ಭ್ರಷ್ಟಾಚಾರದ ಬಗ್ಗೆ ಆರೋಪಣೆ ಮಾಡೋಂಥ ಕೆಲಸಗಳು ಆಗ್ತಾಯಿತ್ತು. ಯಾಕಂದರೆ ಇವತ್ತು ಇವತ್ತು ಈ ಭ್ರಷ್ಟಾಚಾರದ ಜನಕ Congress ಪಕ್ಷದವರು ಆಗ್ತಾರೆ. ಈ ಭ್ರಷ್ಟಾಚಾರದಲ್ಲಿ ಜನಕ ಅಂದ್ರೆ Congress ಪಕ್ಷದವರು ಮುಂಚೆಯಿಂದ ಕೂಡ ಈ ರೀತಿ ಈ ರೀತಿ ದೇಶವನ್ನು ಕೂಡ ಲೂಟಿ ಮಾಡೋಂಥ ಕೆಲಸ ಕೂಡ ಮಾಡ್ಕೊತ ಬಂದಿದ್ದಾರೆ. ಹಾಗಾಗಿ ಇವರು Congress ಪಕ್ಷದವರು ಒಬ್ಬ ಅಲ್ಪಸಂಖ್ಯಾತರನ್ನ ರಾಜ್ಯ ರಾಜ್ಯಾಧ್ಯಕ್ಷರಾಗಿ ಮಾಡೋಕ್ಕಾಗಲಿಲ್ಲ, ಒಬ್ಬ ದಲಿತರನ್ನ ಮುಖ್ಯಮಂತ್ರಿಗಳಾಗಿ ಘೋಷಣೆ ಮಾಡೋಕ್ಕಾಗಲಿಲ್ಲ. ಇವತ್ತು ದಲಿತರ ಬಗ್ಗೆ, ಹಿಂದುಳಿದಂಥ ಜಾತಿಗಳ ಬಗ್ಗೆ ಮಾತಾಡೋಂಥ ನಾಯಕರು ಅರವತ್ತು ವರ್ಷಗಳ ಕಾಲ ಇದೇ ರೀತಿ ಆಡಳಿತನ ಮಾಡ್ಕೊತ ಬಂದಾರ. ಅವ್ರು ಮಾಡಿದಂಥ ಅರವತ್ತು ವರ್ಷಗಳು ತಪ್ಪು ಮಾಡಿದಂಥ ಎಲ್ಲ ತಪ್ಪುಗಳನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ಏನು ಹಲವಾರು ವರ್ಷಗಳಿಂದ ಏನು ಅಧಿಕಾರದಲ್ಲಿದ್ದು ಅದನ್ನೆಲ್ಲ ಕೂಡ ಸರಿಪಡಿಸ್ಕೊಂಡು ಬರೋಂಥ ಕೆಲಸ ಮಾಡ್ತಾಯಿದೆ. ಇವತ್ತು Congress ಪಕ್ಷ ಜನವಿರೋಧಿ ಕೆಲಸಗಳು ಮಾಡ್ತಾಯಿದೆ, ಜಾತಿ ಇದೆ ಜಾತಿ ಜಾತಿಗಳ ಮಧ್ಯೆ ವಿಷಬೀಜವನ್ನು ಬಿತ್ತುವಂಥ ಕೆಲಸ ಆಗ್ತಾಯಿದೆ. ಇವೆಲ್ಲ ಕೂಡ ಜನರು ಅರ್ಥ ಮಾಡ್ಕೊಂಡಂಥ ಸೂಕ್ಷ್ಮದಿಂದ ನೋಡ್ತಾ ಇದ್ದಾರೆ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮಾಡಿದಂಥ ಎಲ್ಲ ಅಭಿವೃದ್ಧಿ ಕೆಲಸಗಳು ಈ ಚುನಾವಣೆಯಲ್ಲಿ ಒಂದು ಶ್ರೀರಾಮ ರಕ್ಷೆಯಾಗಿ ಮುಂದಿನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನೂರ ಐವತ್ತು ಸ್ಥಾನಗಳು ಬಸವರಾಜ ಬೊಮ್ಮಾಯಿಯವರ ನೇತೃತ್ವದಲ್ಲಿ ಕೆಲಸವನ್ನು ಮಾಡೋಂಥ ಕೆಲಸ ಮಾಡ್ತೀವಿ.